ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. H D Revanna and sons ಪ್ರಕರಣ ರಾಜ್ಯ ರಾಜಕಾರಣದಲ್ಲಿ ಬಿರುಗಾಳಿ ಎಬ್ಸಿರೋದು. ರೇವಣ್ಣ ಬಂಧನ ಆದ ಮೇಲಂತೂ ಇಡೀ ಪ್ರಕರಣದ ದಿಕ್ಕೇ ಬದಲಾಗಿದೆ. ಅತ್ತ ದೇಶದಿಂದ ದೇಶಕ್ಕೆ ಹಾರ್ತಾ ಇರೋ ಪ್ರಜ್ವಲ್ ಬಂಧನಕ್ಕೆ ಎಸ್ಐಟಿ ಬಲೆ ಬೀಸಿದೆ. ಬ್ಲೂ ಕಾರ್ನರ್ ನೋಟಿಸ್ ಸಹ ಜಾರಿ ಮಾಡಿದೆ. ಇನ್ನೇನು ಶರಣಾಗಬೇಕು, ಇಲ್ಲ ಪೊಲೀಸರೇ ಲಾಕ್ ಮಾಡಬೇಕು. ಇಷ್ಟು ಬಿಟ್ರೆ ಪ್ರಜ್ವಲ್ಗೆ ದಾರಿ ಇಲ್ಲ. ಯಾಕಂದ್ರೆ ಪ್ರಜ್ವಲ್ರನ್ನ ಬಂಧಿಸೋದು ತಡ ಆಗಬಹುದು, ಆದ್ರೆ ಬಂಧನ ಮಾತ್ರ ಶತಸಿದ್ಧ. ಹೀಗೆ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗ್ತಿರೋ ಅಪ್ಪ ಮಕ್ಕಳ ವಿಷಯ ದೇವೇಗೌಡರ ಕುಟುಂಬವನ್ನೇ ಅಲುಗಾಡಿಸ್ತಿದೆ. ಎಷ್ಟು ವರ್ಷ ಜೋಪಾನವಾಗಿ ಕಟ್ಕೊಂಡು ಬಂದಿದ್ದ ದೇವೇಗೌಡರ ಸಾಮ್ರಾಜ್ಯಕ್ಕೆ ಸಂಕಷ್ಟ ಶುರುವಾಗಿದೆ. ಅದರಲ್ಲೂ ರಾಜ್ಯದಲ್ಲಿ ಇನ್ನು ಮುಂದೆ ಬಿಜೆಪಿ ಜೆಡಿಎಸ್ ಪರಮಾಪ್ತರಂತೆ ಇರ್ತೀವಿ ಅನ್ನೋ ನಿಟ್ಟಿನಲ್ಲಿ ಮೈತ್ರಿ ಮಾಡಿಕೊಂಡವರಿಗೆ ಈಗ ಒಳಗೊಳಗೆ ಬೇಗುದಿ ಶುರುವಾಗಿದೆ. jdsbjp ಮೈತ್ರಿ ಅಧಿಕೃತವಾಗಿ ಮೂರು ತಿಂಗಳು ಆಗಿಲ್ಲ, ಆಗಲೇ ಮುರಿದು ಬೀಳೋ ಮುನ್ಸೂಚನೆ ಸಿಗ್ತಾ ಇದೆ. ಪ್ರಜ್ವಲ್ ಪೆನ್ಡ್ರೈವ್ ಪ್ರಕರಣ ದೋಸ್ತಿಗಳ ಮಧ್ಯೆ ಬಿರುಕು ಮೂಡಿಸ್ತಿದೆ. ಲೋಕಸಭಾ ಚುನಾವಣೆಯ ಫಲಿತಾಂಶ ಹೊರಬೀಳ್ತಾ ಇದ್ದಂತೆ ದೋಸ್ತಿ ಮುರಿದು ಬೀಳುತ್ತೆ ಅನ್ನೋ ಮಾತು ಕೇಳಿ ಬರ್ತಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡ ಮೊದಲ ದಿನದಿಂದಲೂ ಕುಮಾರಸ್ವಾಮಿ ಸ್ವಲ್ಪ ಗರಂ ಆಗೇ ಇದ್ರು. ಇವ್ರು ಕೊಡೋ ಮೂರು ಕ್ಷೇತ್ರಕ್ಕೆ ಇಷ್ಟೆಲ್ಲ ಕೇಳಬೇಕಾ ಅಂತ ಸ್ವತಃ ಕುಮಾರಸ್ವಾಮಿಯೇ ಆಕ್ರೋಶ ಹೊರಹಾಕಿದ್ರು. ಆಮೇಲೆ ಮೋದಿ ಬಂದ್ ಹೋದ್ರು, ಅಮಿತ್ ಶಾ ಪ್ರಚಾರ ಮಾಡಿದ್ರು. ಆದ್ರೂ ಜೆಡಿಎಸ್ನ ಯಾವೊಬ್ಬ ನಾಯಕನನ್ನ ಕರೆದಿರ್ಲಿಲ್ಲ. ಇದೆಲ್ಲ ಕುಮಾರಸ್ವಾಮಿಯನ್ನ ತುಂಬಾನೇ ಸಿಟ್ಗೆಪ್ಸಿತ್ತು. ಇದೆಲ್ಲದಕ್ಕೂ ಸರಿಯಾಗಿ ಬಿಸಿ ಮುಟ್ಸಿದ್ರು ಕೂಡ. ಅಂದು ಅಷ್ಟೆಲ್ಲ ಸಿಟ್ಟಾಗ್ತಿದ್ದ ಕುಮಾರಸ್ವಾಮಿ ಇವತ್ತು ಸೈಲೆಂಟ್ ಆಗಿದ್ದಾರೆ. ದೋಸ್ತಿ ನಾಯಕರ ವಿರುದ್ಧ ಒಂದೇ ಒಂದು ಮಾತನಾಡ್ತಿಲ್ಲ. ಆಡ್ತಿರೋರೆಲ್ಲ ಬಿಜೆಪಿ ನಾಯಕರು. ರೇವಣ್ಣ ಹಾಗೂ ಅವರ ಮಗನ ಪೆನ್ಡ್ರೈವ್ ಕೇಸ್ ದೊಡ್ಡದಾಗ್ತಾ ಇದ್ದಂತೆ ಒಳಗೊಳಗೆ ಪಶ್ಚಾತ್ತಾಪ ಪಟ್ಕೊಳ್ತಿದ್ದಾರೆ. ಗಟ್ಟಿಯಾಗಿ ಬೈಯೋದಿಕ್ಕೂ ಆಗ್ತಿಲ್ಲ, ಪ್ರಜ್ವಲ್ ಪರ ಸಮರ್ಥನೆ ಮಾಡ್ಕೊಳ್ಳೋದಿಕ್ಕೂ ಆಗ್ತಾ ಇಲ್ಲ. ಇದು ಬಿಜೆಪಿ ನಾಯಕರಿಗೆ ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸಿತ್ತು. ಆತ್ಮೀಯರೇ, ಪ್ರಜ್ವಲ್ ಪೆನ್ಡ್ರೈವ್ ಪ್ರಕರಣ ಜೆಡಿಎಸ್ ಪಕ್ಷಕ್ಕೆ ದೊಡ್ಡ ಡ್ಯಾಮೇಜ್ ಮಾಡ್ತಾ ಇದೆ. ಬಹುಶಃ ಮೊದಲ ಹಂತದ ಚುನಾವಣೆಗೂ ಒಂದು ವಾರ ಮುಂಚೆ ಪೆನ್ಡ್ರೈವ್ ಲೀಕ್ ಆಗಿದ್ರೆ ಜೆಡಿಎಸ್ಗೆ ಕೊಟ್ಟಿದ್ದ ಮೂರು ಕ್ಷೇತ್ರದ ಮೇಲೂ ದೊಡ್ಡ ಪರಿಣಾಮ ಬೀರ್ತಾ ಇತ್ತು. ಹಾಗಂತ ಈಗ ಡ್ಯಾಮೇಜ್ ಮಾಡದೆ ಬಿಡ್ತಿಲ್ಲ. ಎರಡನೇ ಹಂತದ ಚುನಾವಣೆ ಕ್ಷೇತ್ರಗಳಲ್ಲೂ ಇದೇ ಸುದ್ದಿ. ಜೆಡಿಎಸ್ನ ಪರಮೋಚ್ಚ ನಾಯಕನ ಮಗ ಹೀಗೆ ಮಾಡದ್ನ, ಹೆಣ್ಣನ್ನ ದೇವ್ರು ಅಂತ ಪೂಜಿಸೋ ನಾಡಲ್ಲಿ ಕಿರಾತಕನಾಗಿ ಕಾಡಿದ್ನ, ಅಪ್ಪನೂ ಜೈಲು ಸೇರಿದ್ನ ಅಂತ ಮಾತನಾಡ್ಕೊಳ್ತಿದ್ದಾರೆ. ಕೇವಲ ಮಂಡ್ಯ, ಮೈಸೂರು, ಬೆಂಗಳೂರು ಭಾಗದಲ್ಲಿ ಮಾತ್ರ ಪೆನ್ಡ್ರೈವ್ ಸದ್ದು ಮಾಡ್ತಿಲ್ಲ, ಹೊರದೇಶಗಳ ಸುದ್ದಿವಾಹಿನಿಯಲ್ಲೂ ಪೆನ್ಡ್ರೈವ್ ವಿಚಾರ ಪ್ರಸಾರ ಆಗಿದೆ. ವಿದೇಶದಲ್ಲಿ ಈ ಮಟ್ಟಿಗೆ ಸುದ್ದಿಯಾಗಿದೆ ಅಂದ್ರೆ ಇನ್ನು ಉತ್ತರ ಕರ್ನಾಟಕದಲ್ಲಿ ಆಗದೇ ಇರುತ್ತಾ ಹೇಳಿ? ಹೀಗಾಗಿಯೇ ದೋಸ್ತಿ ನಾಯಕರಿಗೆ ನಡುಕ ಶುರುವಾಗಿದೆ. ಜೆಡಿಎಸ್ಗೆ ಕೊಟ್ಟಿದ್ದ ಮೂರು ಕ್ಷೇತ್ರಗಳ ಚುನಾವಣೆ ಈಗಾಗಲೇ ಮುಗ್ದೋಗಿದೆ. ಉತ್ತರ ಕರ್ನಾಟಕದ ಯಾವ ಕ್ಷೇತ್ರದಲ್ಲೂ ಜೆಡಿಎಸ್ ನಿಂತಿಲ್ಲ. ಸ್ಪರ್ಧೆ ಮಾಡಿರೋ ಅಭ್ಯರ್ಥಿಗಳು ಕೂಡ ಬಿಜೆಪಿಯವರೇ. ಹೀಗಾಗಿಯೇ ಕಮಲ ನಾಯಕರಿಗೆ ಎಲ್ಲಿಗೆ ಮತ ಹೊಡೆತ ಬೀಳುತ್ತೋ ಅನ್ನೋ ಟೆನ್ಷನ್ ಶುರುವಾಗಿದೆ. ಆತ್ಮೀಯರೇ, ಪೆನ್ಡ್ರೈವ್ ಕೇಸ್ ಬಂದಾದ ಮೇಲೆ ಕಾಂಗ್ರೆಸ್ ನಾಯಕರ ಹೇಳಿಕೆಗಳೇ ಬದಲಾಗಿದೆ. ರಾಜ್ಯದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನ ಗೆಲ್ತೀವಿ ಅಂತ ಸ್ವತಃ ಸಿಎಂ ಸಿದ್ದರಾಮಯ್ಯನವರೇ ಹೇಳ್ತಿದ್ದಾರೆ. ಇಷ್ಟು ದಿನ ಹದಿನೈದಕ್ಕೂ ಹೆಚ್ಚು ಸ್ಥಾನ ಅಂತಿದ್ದವರು ಇಪ್ಪತ್ತರ ಮೇಲೋಗಿದ್ದಾರೆ. ಇಲ್ಲೇ ಗೊತ್ತಾಗುತ್ತೆ ಕಾಂಗ್ರೆಸ್ಗೆ ಎಷ್ಟು ಕಾನ್ಫಿಡೆನ್ಸ್ ಶುರುವಾಗಿದೆ ಅಂತ. ಒಂದು ವೇಳೆ ಲೋಕಸಭಾ ಚುನಾವಣೆಯಲ್ಲಿ ಹೇಳ್ಕೊಳ್ಳುವಂತ ಫಲಿತಾಂಶ ಬಾರದಿದ್ರೆ ಈ ಮೈತ್ರಿ ಹೀಗೆ ಇರುತ್ತಾ ಅನ್ನೋದರ ಬಗ್ಗೆ ಬಹಳಷ್ಟು ಮಂದಿ ಅನುಮಾನ ವ್ಯಕ್ತಪಡಿಸ್ತಿದ್ದಾರೆ. ಅದರಲ್ಲೂ ರಾಜಕೀಯ ವಿಶ್ಲೇಷಕರೇ ಅನುಮಾನ ಅಂತಿದ್ದಾರೆ. ಮುಂದಿನ ವಿಧಾನಸಭಾ ಚುನಾವಣೆ ಬರೋದಕ್ಕೆ ಇನ್ನೂ ಮೂರುವರೆ ವರ್ಷ ಇದೆ. ಪೆನ್ಡ್ರೈವ್ ಪ್ರಕರಣ ಬೇರೆ ಹೊಡೆತ ಕೊಡೋ ಸುಳಿವಿದೆ. ಹೀಗಾಗಿ ಮೈತ್ರಿ ಮೇಲೆ ಇದರ ಎಫೆಕ್ಟ್ ತಟ್ಟಿದ್ರೂ ಅನುಮಾನ ಪಡಬೇಕಿಲ್ಲ. ಅದರಲ್ಲೂ ಪ್ರಜ್ವಲ್ಗೆ ಟಿಕೆಟ್ ಕೊಡೋದು ಬೇಡ ಅಂತ ಅಮಿತ್ ಶಾ ಅವರೇ ಹೇಳಿದ್ರು ಅಂತ ಕುಮಾರಸ್ವಾಮಿಯೇ ಹೇಳಿದ್ದಾರೆ. ಬಿಜೆಪಿ ನಾಯಕರ ಮಾತನ್ನ ಮೀರಿ ಪ್ರಜ್ವಲ್ಗೆ ಹಾಸನ ಟಿಕೆಟ್ ಕೊಟ್ಟಿದ್ರು. ಅದರ ಫಲವೋ ಏನೋ ಗೊತ್ತಿಲ್ಲ, ಇಂತಹದ್ದೊಂದು ಮಹಾ ದುರಂತ ಆಗಿದೆ. ನೋಡೋಣ, ಇನ್ನೂ ಟೈಮ್ ಇದೆ, ಮುಂದೆ ಏನೆಲ್ಲ ಆಗುತ್ತೆ ಅಂತ ಸದ್ಯದಲ್ಲೇ ಗೊತ್ತಾಗುತ್ತೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.